ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ಹೋಗ್ತೀರಾ ಅಂದರೆ ನಿಮಗೆ ಈ ವಿಡಿಯೋ ಭಾಳ ಹೆಲ್ಪ್ ಆಗುತ್ತೆ. ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ನೀವು ಮೊದಲಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಟ್ರಾವೆಲ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬೆಂಗಳೂರಿನಿಂದ ನಾವು ಪ್ರಯಾಗ್ರಾಜ್ಗೆ ಯಾವ ರೀತಿ ಹೋಗೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬೆಂಗಳೂರಿನಿಂದ ಡೈರೆಕ್ಟಾಗಿ ಪ್ರಯಾಗ್ರಾಜ್ಗೆ ಟ್ರೈನ್ ಇದೆ. ಇದು ಯಶವಂತಪುರ ಜಂಕ್ಷನ್ ಇಂದ ಇರುತ್ತೆ. ಇದು ಯಶವಂತಪುರ ಜಂಕ್ಷನ್ ನಿಂದ ಹದಿನೈದನೇ ತಾರೀಕು ಹೊರಟ್ರೆ ಹದಿನೇಳನೇ ತಾರೀಕು ಬಂದು ಪ್ರಯಾಗ್ರಾಜ್ನ ತಲುಪುತ್ತೆ. ಇನ್ನು ಟ್ರೈನ್ ಟಿಕೆಟ್ ನೋಡಿದ್ರೆ ಸ್ಲೀಪರ್ ಕೋಚ್ ಎಂಟುನೂರ ಐವತ್ತೈದು ರೂಪಾಯಿ ಆಗುತ್ತೆ. ಥರ್ಡ್ ಎ ಸಿ ಆದರೆ ಎರಡು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ಮತ್ತೆ ಅದೇ ಟ್ರೈನು ಹದಿನೆಂಟನೇ ತಾರೀಕು ಇರುತ್ತೆ. ಅಲ್ಲಿ ಹದಿನೆಂಟು ಪಿ ಎಂ ಒಂದು ನಲವತ್ತಕ್ಕೆ ಬಿಟ್ಟರೆ ಮತ್ತೆ ಹತ್ತೊಂಬತ್ತು ಪಿ ಎಂ ಮೂರು ನಲವತ್ತೈದಕ್ಕೆ ಬಂದು ಯಶವಂತಪುರ ಜಂಕ್ಷನ್ನ ತಲುಪುತ್ತೆ. ಟ್ರೈನ್ ಟಿಕೆಟ್ ನೋಡಿದ್ರೆ ಸ್ಲೀಪರ್ ಕೋಚು ಎಂಟುನೂರ ಐವತ್ತೈದು ರೂಪಾಯಿ ಆಗುತ್ತೆ. ಥರ್ಡ್ ಎ ಸಿ ಎರಡು ಸಾವಿರದ ಇನ್ನೂರ ಹದಿನೈದು ರೂಪಾಯಿ ಆಗುತ್ತೆ. ಆಲ್ಮೋಸ್ಟ್ ನೀವು ಎ ಸಿ ಕೋಚಲ್ಲಿ ಹೋಗಿ, ಯಾಕಂದರೆ ಇವಾಗ ಸ್ಲೀಪರ್ ಕೋಚ್ಗಳು ಸಹಿತ ಜನರಲ್ ಕೋಚ್ ಆಗಿದ್ದಾವೆ. ಹಾಗಾಗಿ ಎ ಸಿ ಕೋಚಲ್ಲಿ ಹೋಗೋದು ಬಹಳ ಉತ್ತಮ. ಈ ರೀತಿಯಾಗಿ ನೀವು ಪ್ರಯಾಗ್ರಾಜ್ಗೆ ಹೋಗಿ ಬರ್ಬೋದು. ಮುಂದಿನ ವಿಡಿಯೋದಲ್ಲಿ ಪ್ರಯಾಗ್ರಾಜಲ್ಲಿ ನಾವು ಒಂದು ದಿವಸದಲ್ಲಿ ಎಷ್ಟು ಸ್ಥಳಗಳನ್ನು ನೋಡ್ಬೋದು ಅನ್ನೋದನ್ನ ಹೇಳ್ತೀವಿ. ಈ ಮಹಾ ಕುಂಭಮೇಳಕ್ಕೆ ನಾವು ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಮಾಡಿದ ಪಾಪ ಕರ್ಮಗಳೆಲ್ಲ ನಿವಾರಣೆ ಆಗಿ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಹೋಗಲಿಕ್ಕೆ ಪ್ರಯತ್ನ ಪಡಿ.